ಶೋಕನದ.
ಎಂಕ್ಲೆನ ನಾಲ್ನೇ ದಿನತ ಟೂರು ಕನ್ಯಾಕುಮಾರಿಡ್ದ್ ಸ್ಟಾರ್ಟ್ ಮಲ್ತ AR residency. Last ದ ವ್ಲಾಗ್ ಪಾಡ್ದೆ ಒಲ್ಪ ಸ್ಟೇ ಆಯಿನಿ ಪಂಡುದು. ಅಂಚಾದ್ AR residency ಹಿಡ್ದು ಪಿದಾಡಿಯ. ಕಾಂಡೆ ಡೈಲಿ 5 ಗಂಟೆಗೆ ಲಕ್ಕೊಡು, ಬಸ್ಗೆ ಬತ್ತಾವೊಡು 5 ಗಂಟೆಗೆ ಪಿದಾಡ್ದು ಪೂರ ಲಗೇಜನ್ ಪತೊಂದು. ಅಂಚಾದ್ ಬೊಕ್ಕ ಡಿಮ್ ಬಸ್ಡ್ ದಾದ ಮನ್ಪುವೆರ್ ಪಂಡ ಬತ್ತಿ ಬೊಕ್ಕ ಡಿಮ್ ಲೈಟ್ ಪಾಡುವೆರ್ ಪಂಡ ಡಾರ್ಕ್ ಲೈಟ್ ಪಾಡುಜೆರ್. ದಾಯೆ ಪಂಡ ಅಡೆಗೆ ನಿದ್ರೆ ಬರ್ಪುಂಡು ಎಂಕ್ಲೆಗ್. ಪಿದಯಿದ ಮಾತ ಬೊಕ್ಕ ಬೊಲ್ಪಾನಗ ತೋಜುಂಡು. ಅಂಚಾದ್ ಯಾನ್ ವೀಡಿಯೋ ಮಾತ ಕೆಲವು ದೆತ್ತಿನ ವೀಡಿಯೋ ಉಂದು ಮಾತ. ಅಂಚ ಇನಿ ರಾಮೇಶ್ವರಂಡ್ ಹಾಲ್ಟ್. ಅಂಚ ಪಂತೆರ್ ಬಸ್ ಪೋಪುಜಿ ಪಂಡ ನಿರ್ಮಲದಕ್ಲೆನ ಮಲ್ಲ ಮಲ್ಲ ಬಸ್ ಪೋಪುಜಿ ಅಲ್ಪ ಪಂಡ ಅಲ್ಪದನೆ ಬಸ್ ಲೋಕಲ್ ಬಸ್ ನಮ ರಾಮೇಶ್ವರಂಗ್ ಪೋಯೆರೆ. ಉಂದು ಅಡೇರ ದೇವಸ್ಥಾನ ಮುಟ್ಟ ಬಸ್ ಪೋಪುಜಿ ಪಂಡೆರ್. ಅಂಚಾದ್ ನಮ ಒಂಜಿ ದಿನತ ಮಟ್ಟಗ್ ಲಗೇಜ್ನ್ ಪಂಡ ಒಂಜಿ ದಿನತ ಪಂಡ ಪೋದು ನಮ್ಮ ಹಾಲ್ಟ್ ಆಯಿ ಬೊಕ್ಕ ಪಾಡುನ ಡ್ರೆಸ್ಲ ಬೊಕ್ಕ ನೆಕ್ಸ್ಟ್ ಡೇ ನಮ ಪಿದಡುನ ಡ್ರೆಸ್ಲ ಪ್ಯಾಕ್ ಮಲ್ತುದು ದೀಯೆರೆ ಪಂದಿತ್ತೆರ್. ಬೇತೆನೆ ಒಂಜಿ ಲೈಟ್ ಲಗೇಜ್ ರೆಡಿ ಮಲ್ಪೆರೆ ಪಂದಿತ್ತೆರ್. ಅಂಚಾದ್ ಮಲ್ತಿತ್ತ. AR ರೆಸಿಡೆನ್ಸಿಡ್ದ್ ಬರ್ತಿನಕುಲು ಬಸ್ಗ್ ಮಿತರ್ನಕುಲು ಎಂಕುಲು ಇತ್ತೆ ಬ್ರೇಕ್ಫಾಸ್ಟ್ಗೆ ಜಪ್ಪುನಿತ್ತೆ. ಬ್ರೇಕ್ಫಾಸ್ಟ್ ದ ಟೈಮು. ಯಾನ್ ಒರ ಪ್ಲೇಸ್ಗ್ ಈ ಪ್ಲೇಸ್ಗ್ ಬನ್ನಗ ಎನ್ನಿಯೆ ಉಂದು ದಾದ ಟೆಂಪಲ್ ಆದಿಪ್ಪು ಅಂದ್ ಎನ್ನಿಯೆ ಯಾನ್ ದ್ವಾರ ತೂನಗ ಸಡನ್. ಬೊಕ್ಕ ಗೊತ್ತಾಂಡ್ ಉಂದು ಬ್ರೇಕ್ಫಾಸ್ಟ್ ಉಂತಾಯಿನಿ. ಬಾರಿ ಶೋಕುದ ಪ್ಲೇಸ್ ಮಾತ್ರ ಮುಲ್ಪ. ಬೊಕ್ಕ ನಿರ್ಮಲದಕ್ಲೆನ ಎಂಚ ಪಂಡ ಸೆಲೆಕ್ಟೆಡ್ ಹೋಟೆಲ್ ಉಪ್ಪುಂಡು. ಮಾತೆಕ್ಲ ಅಲ್ಪ ಅಲ್ಪ ತಿಕ್ಕಿನ ಹೋಟೆಲ್ಗ್ ಮಾತ ಕಡಪುರ್ಜೆರ್. ಅಕ್ಲೆನನೇ ಪಂಡುದು ಸೆಲೆಕ್ಟೆಡ್ tourist ಬರ್ಪಿನನೆ ಹೋಟೆಲ್ಸ್ ಮಾತ ಉಪ್ಪುಂಡು. ಹೈಜೀನ್ ಆದ್ ಉಂಡು ಮಾತ್ರ ಮುಲ್ಪ ತೂಲೆ ಪ್ಲೇಸ್ ಮಾತ.
ಎಸಿ ಬೊರ್ಚಾಂದ್ ಎಸಿ.
ಮುಲ್ಪ ತೂಲೆ ನಾಲ್ ಬಗೆತ ಚಟ್ನಿಲ ಸೀರಲ ಬಾರಿ ಶೋಕುಡೆ ಪಾಡ್ದಿತ್ತೆರ್ ಪ್ಲೇಟೆಡ್. <laughs> ಉಂದು ಒಂಜಿ ಕುಲ್ದಿಂತುಲ ಇರೆಟಿಯ ತಿಂಡಿ ಇರೆಟ್ ಬಲಸೊಂದುಲ್ಲೆರ್ ಅಲ್ಪ ಇರೆಟ್ ತಿಂಡಿ ತೋಜು.
147 ನಿಮಿಷ ಉಂಡು ನಾನು.
ಏತು ದಾದಾ?
109 ಕಿಲೋಮೀಟರ್ ಉಂಡು.
ದೂರ ಮೀನಾಕ್ಷಿ ಟೆಂಪಲ್ಗಾ?
ಐಟಿಂಚಿನ ಮಾತ ಬರ್ಪುಂಡು ಪಂಡ ಸೀರಾ ಬೊಕ ಮಾತಲ ಬರ್ಪುಂಡು. ಎಂಕ್ಲು ಇತ್ತೆ ಚಾ ಪರ್ರೆ ಬೈದ.
ಅಲ್ಪ ತಿಂಡಿದ ಮಾತ ಪುದರ್ ಬರೆತೆರ್ ತೂಲೆಗೆ, ತಮಿಳ್ಡ್ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಲ್ತ್ ಬರೆತೆರ್ ತೂಲೆಗೆ. ತಮಿಳ್ನಾಡ್ದ ಸ್ಪೆಷಲ್ ತೂಲೆ, ಎಂಕುಲು ಕೋಂಬೋ ದೆತೊಂಡ ನಾಲ್ ಬಗೆತ ಚಟ್ನಿ, ಇಡ್ಲಿ, ಶೀರಾ, ಉಪ್ಪಿಟ್ಟು ಪಂಡದ ಬೊಕ ರಡ್ಡ್ ಐಟಮ್ ಇತ್ತು ದಾದಂದ್ ಗೊತ್ತುಜಿ. ಅಂಚ ಬೊಕ ಈತೆತ್ ನನ ಬೇತೆ ಬೇತೆ ಐಟಮ್ ಕೋಂಬೋಡು ಬರ್ಪುಂಡು. ಪಂಡ ಸ್ಟಾರ್ಟಿಂಗ್ ಪಾಡುಜೆರ್ ಒಂಜೇ ಬಟ್ಟಲ್ಡ್ ಮಾತಲ ಒಂಜೊಂಜೆ ಪಾಡೊಂದು ಪೋಪೆರ್.
ನಿಂಚಿನ ದೋಸೆಯ ನೀರುಳ್ಳಿ ನೀರುಳ್ಳಿ ಪೂರ ಪಾಡ್ದೆರ್. ನೀರುಳ್ಳಿ ದೋಸೆ.
ಪಿರ ವಡೆ ಬತ್ತುಂಡು, ತೂತು ವಡೆ, ನೀರುಳ್ಳಿ ದೋಸೆ ಆಂಡ್. ನನ ದಾದ ಬರ್ಪುಂಡು ತೂಲೆ ನಿಕುಲೆ. ಪೂರಿ ಪೂರಿ ಪಾಡಿಯೆರ್. ಬೊಕ ಎಂಕುಲು ಮಸಾಲೆ ದೋಸೆ ದೆತೊಂಡ ಸಪ್ರೇಟ್, ಅವು ಸಪ್ರೇಟ್, ಅವು ವೈಟ್ ಅತ್ತು, ಅವು ಸಪ್ರೇಟ್ ದೆತೊನ್ನಿ ಮಾತ್ರ, ಕೋಂಬೋಡು ಬರ್ಪುಜಿ. ಬೊಕ ಟೀ ಕಾಫಿ ಪರಿಯ.
ಶ್ರೀಲಕ್ಷ್ಮಿ ಟೆಕ್ಸ್ಟೈಲ್ಸ್ ಹೋಟೆಲ್ದ ಕೈತಲ್ಡ್ ಇತ್ತುಂಡು ಟೆಡಿ ಬೇರ್ಸ್. ಮಸ್ತ್ ಸುಮಾರ್ ಬಗೆದ ಟೆಡ್ಡಿ ಬೇರ್ ಇತ್ತುಂಡು, ಬೇತೆ ಬೇತೆ ನಮೂನೆದ. ಅಂಚೆನೆ ಬೊಕ ಕುಂಟುದಲ ಉಂದು ಇತ್ತುಂಡು ಈ ಪೇಟೆ ಡ್ರೆಸ್ ದ ಮಾತ. ಬೊಕ ಮುಲ್ಪ ತೂಲೆ ಬರ್ಡ್ಸ್ ಮಾತಲ ಇತ್ತುಂಡು ಮಾರ್ರೆ. ನೆಟೆ ಪಕ್ಕಿಲು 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 ಓ ಪಕ್ಕಿಲು ಅಂದ್ ಎಂಕೇ ಗೊತ್ತಾಪುಜಪ್ಪ. ಅಂಚಿನ ಪಕ್ಕಿಲು, ಕಲರ್ ಕಲರ್ ಪಕ್ಕಿಲು.
ಹೋಟೆಲ್ದ ಇಂಚಿ ಸೈಡ್ ಜ್ಯೂಸ್ ಕಾರ್ನರ್ದ ಚಾಟ್ಸ್ ಪೂರ ಬೇತೆನೆ ಇತ್ತುಂಡು. ಇಂಚಿ ಸೈಡ್ ಬಾರಿ ಶೋಕ್ ಇತ್ತುಂಡು ಹೋಟೆಲ್ ಮಾತ್ರ. ಫುಡ್ ಅಂತೂ ಸೂಪರ್ ಇತ್ತು, ಸಾಲಿಡ್ ಆದಿತ್ತುಂಡು. ಮುಲ್ಪ ತೂಲೆ ಜೋಳದ ಕಂಡ, ಅವು ಪಂಡ ಡ್ರೈ ಆತನ ಇಂಚ ಜೋಳ ಪೂರ ದೆತ್ತಾತುಂಡು, ಅಂಚ ಅದು ಉಂಗುದು ಪೋತುಂಡು ಕಂಡಡ್. ಇಂಡಸ್ಟ್ರಿಯಲ್ ಏರಿಯಾ ಬತ್ತುಂಡು, ತಮಿಳ್ನಾಡುಡು ಉಪ್ಪುನ ಇಂಡಸ್ಟ್ರಿಯಲ್ ಏರಿಯಾ. ಒಲ್ಪ ವಾ ಪ್ಲೇಸ್ ಎಕ್ಸಾಕ್ಟ್ ಪೂರ ಗೊತ್ತುಜಿ ಒಲ್ಪ ಉಲ್ಲ ಪಂಡುದು. ಬಸ್ ಟ್ರಾವೆಲ್ ಮಂತೊಂದುಲ್ಲ ಆತೆ. ಪಿದಯ್ಡ್ ಒಂಜೊಂಜಿ ತೂನಗ ಪಂಡ ನಮ ನಮ್ಮ ಅಲ್ಪ ತೂತ ಇಂಡಸ್ಟ್ರಿಯಲ್ ಏರಿಯಾದ ಫ್ಯಾಕ್ಟರಿ ಮಾತ, ಉಂದೊಂಜಿ ಅಲ್ಪದ ಆ ಪ್ಲೇಸ್ ದ. ಅಂಚಾದ್ ವೀಡಿಯೋ ಒಂಜಿ ದೆತ್ತಿನಿ ತೂಲೆ.
ಇರುವಂತಹ ದೇವರು ಅಂತ ಹೇಳಿದ್ರೆ ಮಧುರೈ ಮೀನಾಕ್ಷಿ. ಸುಮಾರು ಆ 14 ಎಕರೆಯಲ್ಲಿ 14 ಗೋಪುರಗಳಿದೆ. ನಾಲ್ಕು ಸೈಡ್, ನಾಲ್ಕು ದಿಕ್ಕಿಗೆ ನಾಲ್ಕು ಗೋಪುರ, ಮತ್ತೆ ದೇವಸ್ಥಾನದೊಳಗೆ ಅಲ್ಲಲ್ಲಿ 10 ಗೋಪುರ ಇದೆ. ಟೋಟಲ್ 14 ಗೋಪುರಗಳಿದೆ. ದೊಡ್ಡ ದೇವಸ್ಥಾನ.
ದಾದ ಕಾಫಿಯಾ?
ಸಾಧಾರಣ ಒಂಜಿ 11 ಗಂಟೆದ ಪೊರ್ತಾದಿಪ್ಪು. ಈತ್ ಪೊರ್ತಾನಗ ಒಂಜಿ ಚಾ ತಕ್ಲೆ ಚಾ, ಕಾಫಿ ತಕ್ಲೆ ಕಾಫಿ ಕೊರ್ಪೆರ್. ನನ ಬಸ್ ಮೂಲೆ ದೀಪೆರ್ ನಿರ್ಮಲದಕ್ಲೆನ. ನನ ನೆಟೆರ್ದ್ ಮದುರೈ ಮೀನಾಕ್ಷಿ ಟೆಂಪಲ್.
ತಮಿಳ್ನಾಡ್ದ ಬಸ್, ಲೋಕಲ್ ಬಸ್. ನಾ ಲೋಕಲ್ ಬಸ್ ಪೋಪಿನಿ ಮೀನಾಕ್ಷಿ ಟೆಂಪಲ್. ಪಂಡ ಟೂರಿಸ್ಟ್ ಬಸ್ ಪೋಪುಜಿ ಅಡೆಗ್. ಸೊ ಅಂದ್ಯ ಫುಲ್ ಆಂಡಿಯಾ ಬಸ್ ತುಲ ಪೂರ ಒಂಜೇ ಕಲರ್, ಕಲರ್ ಪೂರ ಒಂಜೇ.
ಸುರುಕು ಬಸ್ಸುಟು ಪೋಪಿನಿ ನಾಂಡ್ ಆಂಡ ಬಸ್ಸುಡು ತೂನಗ ಫುಲ್ ರಶ್ ಆಂಡ್. ಎಂಕುಲು ಮಸ್ತ್ ಜನ ಇತ್ತತೆ ನನ ರಿಕ್ಷೆಡೆ ಪೋಯಿ ಪಂಡೆರ್. ಪಂಡ ಒಂಜಿ ರಿಕ್ಷೆಡ್ ಎನ್ಮ ಜನ ಕುಲ್ಲರೆ ಆಪುಂಡು, ರಡ್ಡ್ ಸೀಟ್ ಉಂಡು, ಒಂಜಿ ಮಿತ್ತ್ ಒಂಜಿ ತಿರ್ತ್. ಅಂಚ ಎನ್ಮ ಜನ ಒಂಜೊಂಜಿ ರಿಕ್ಷೆದ ಲೆಕನೆ ಪಿದಾಡಿ ಎಂಕುಲು ದೇವಸ್ಥಾನಗ್. ಮುಲ್ಪದ ದೇವಸ್ಥಾನದ ಗೋಪುರ ಉಂಡತೆ ಬಾರಿ ಎತ್ತರವಾದುಂಡು. ಅಂಚನೆ ನಾಲ್ ದಿಕ್ಕುಡು ಉಂಡು. ಮಿನಿ ನಮ ಒಯ್ಟೆ ಪೋಯದೊಲೆ ವಾ ದಿಕ್ಕುಡು ಪೋಯ ಗೋಪುರದ ಅವೇ ದಿಕ್ಕುಡು ನಮ ರಿಟರ್ನ್ ಬರೋಡು. ಇಜ್ಜಿಡ ಇಡೀ ಮೀನಾಕ್ಷಿ ದೇವಸ್ಥಾನನ ತಿರ್ಗುದು ಬರೋಡು ಆಪುಂಡು. ಅಂಚ ಉಂಡು. ಪಂಡ ಆತ್ ಎಕ್ಕರೆ ಕಟ್ಲೆ ಇತ್ತಿನ ಜಾಗೆದ ದೇವಸ್ಥಾನ ಮಾತ್ರ ತೂಯೆರ್ಲ ಬಾರಿ ಪೊರ್ಲು ಇತ್ತುಂಡು. ಅಂಚನೆ ಮೂಲು ಮೊಬೈಲ್ ಪೂರ ಮುಲ್ಪನೆ ಕುಂಟುದ ಶಾಪ್ ದೀದಿತ್ತ. ಅಂಚ ಮುಲ್ಪನೆ ಒಂಚೂರು ಚೂರು ಪರ್ಚೇಸಿಂಗ್ ಇತ್ತುನೇನ್ ಮಲ್ತ. ಅಂಚನೆ ಕೈತಲ್ಡ್ ಫ್ಯಾನ್ಸಿ ಪೂರ ಇತ್ತುಂಡು. ಆಂಡ ಪೋಯ ದಾಯೆ ಪಂಡ ಪೋಂಡ ಒಂಜಿ ಗೊತ್ತಾಪುಂಡು ಅತೆ ಬೇತೆ ಊರುಗು ಬತ್ತಿನತ. ಅಂಚಾದ್ ಪೋಕಂದಾಂಡ್. ಪೋಯಿ ಬೊಕ್ಕ ಒಂಜಿ ದೆತೊನ್ಗಂದೆ ಆಪುಂಡು ಲಾಸ್ಟ್ಗ್. ಶೋಕ್ ಶೋಕುದ ಮಾಲೆ ಪೂರ ಇತ್ತುಂಡು. ಅಂಚಾದ್ ಖುಷಿ ಆಂಡ್. ಕೆಲವೊಂಜಿ ಚೂರು ಪರ್ಚೇಸ್ ಮಲ್ತ ಅಲ್ಪನೆ. ಮೀನಾಕ್ಷಿ ದೇವಸ್ಥಾನಡ್ದ್ ಬತ್ತುದು ಸೀದಾ ಪಂಡ ಅಲ್ಪನೆ ಅತ್ ದೇವಸ್ಥಾನ ಕೈತಲೆ ಹೋಟೆಲ್ ಅತ್. ಒಂತೆ ಏಕರ ಬತ್ತಿ ಬೊಕ್ಕ ಹೋಟೆಲ್ ದ ಓಲು ಉಂತಾಯೆರ್. ವನಸ್ದ ಪೊರ್ತು. ಅಂಚ ವನಸ್ಗ್ ಶಬರಿ ಪನ್ಪಿನ ಹೋಟೆಲ್.
ರಶ್.
ವನಸಾಯಿ ಬೊಕ್ಕ 4 ಗಂಟೆದ ಪೊರ್ತುಗು ಸ್ನ್ಯಾಕ್ಸ್ ಯಾಪಲ ಇತ್ತಲಕನೆ. ಪರ್ಂದದ ಹಲ್ವಾ ಬೊಕ್ಕ ಮಸಾಲ ಕಟ್ಲೆ.
ಕಡೆ ಸಮುದ್ರ. ಸೊ ಇವಾಗ ಆ ರೈಲ್ವೆ ಟ್ರ್ಯಾಕ್ ಇದೆ ನೋಡಿ, ರೈಲ್ವೆ ಟ್ರ್ಯಾಕ್ ನಿಮ್ಮ ಲೆಫ್ಟ್ ಸೈಡ್ಗೆ ರೈಲ್ವೆ ಟ್ರ್ಯಾಕ್ ಅದು 1964ರಲ್ಲಿ ಓಪನ್ ಮಾಡಿದಂಥದ್ದು. ಸೊ ಅವಾಗವರೆಗೂ ಇಲ್ಲಿ ಈ ಕಡೆ ಈ ಐಲ್ಯಾಂಡ್ ಐತೆ, ಬಸ್ ಯಾವುದು ಅಲೌಡ್ ಇರಲಿಲ್ಲ. ಬಸ್ ಎಲ್ಲ ಮುಂದೆ ಮಂಡಪಂ ಅಂತ ಹೇಳಿ ಒಂದು ಪ್ಲೇಸ್ ಇದೆ, ಅಲ್ಲಿವರೆಗೂ ಬಸ್ ಬರ್ತಾ ಇತ್ತು. ಅಲ್ಲಿಂದ ಟ್ರೈನ್ ಮುಖಾಂತರ ರಾಮೇಶ್ವರಂ ಬರ್ತಾ ಇದ್ರು. 64 ಇಂದ 88 ವರೆಗೆ, 1964.
ಕಡ್ಲ ಕಡ್ಲೆ ಕಡಲು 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 ಬಂಗಾಳ ಕೊಲ್ಲಿ ಹಾಗೂ ಅರಬಿಕ್ ಸಮುದ್ರ.
ಓಪನ್ ಆತ್ ಜಾನದ ಪರತಟ್ಟೆ ಹೋಗೋಣ ಟ್ರೈನ್. ಇದು ಮೊದಲು ಕಾಣೋದು ಸಣ್ಣದು ಓಲ್ಡ್ ಬ್ರಿಡ್ಜ್ ಓಪನ್ ಆಗ್ತಿದೆ ಕೂಡ ಇವಾಗ ಒಂದು ದೊಡ್ಡ ಮಾಡಿದ್ದಾರೆ.
ಇಂಚಿದ ಓಲ್ಡ್ ಬ್ರಿಡ್ಜ್, ಓಲ್ಡ್ ಬ್ರಿಡ್ಜ್ ತೋಜುನಾ?
ಅದರಲ್ಲಿ ಓಪನ್ ಆಗ್ತಿಲ್ಲ, ಬಟ್ ಮೇಲೆ ಲಿಫ್ಟ್ ಆಗುತ್ತೆ, ಲಿಫ್ಟ್ ಆಗುತ್ತೆ ಅದು ಮೇಲೆ. ಓಲ್ಡ್ ಒನ್ ಓಪನ್ ಆಗುತ್ತೆ, ನೀವು ಒಂದು ಮೇಲೆ ಹೋಗ್ಬೋದು.
ರಾಮೇಶ್ವರ ದೇವಸ್ಥಾನದಡೆ ಬಸ್ ಪೋಪುಜಿ. ಅಂಚ ಎಂಕ್ಲೆನ ರಿಕ್ಷೆಡ್ ಕಡಪುರಿಯೆರ್ ಮಾತೆರೆನ್ಲ. ಎನ್ಮೆನ್ಮ ಜನ ಕುಲ್ಲುನಂಚಿನ ರಿಕ್ಷಾ ಮುಲ್ಪಲ ಇತ್ತಿನಿ. ಸೀದಾ ಫಸ್ಟ್ಗೆ ಪೋದು ಹೋಟೆಲ್ಗೆ ಪೋಯ. ದೇವಸ್ಥಾನದ ಕೈತಲ್ಡೆ ಉಪ್ಪುನಂಚಿನ ಹೋಟೆಲ್ ಮಾತ್ರ. ಫಸ್ಟ್ ರೂಮ್ ದ ಕೀಸ್ ಮಾತ ಕೊರಿಯೆರ್. ಕೀ ಮಾತ ಕೊರಿ ಬೊಕ್ಕ ಫ್ರೆಶ್ ಅಪ್ ಆದ್ ಒಂಜಿ ಎಂಕ್ಲೆಗ್ ಟೈಮ್ ಒಂಜಿ 20 ನಿಮಿಷದ ಟೈಮ್ ಕೊರಿಯೆರ್, ಅರ್ಧ ಗಂಟೆದ ಟೈಮ್ ಆದಿಪ್ಪು. ಐಡ್ ಬೊಕ್ಕ ಫ್ರೆಶ್ ಅಪ್ ಆದ್ ಎಂಕುಲು ದೇವಸ್ಥಾನದಡೆ ಇನಿ ಪೋಯೆರೆ ಇತ್ತುಂಡು. ಆನಿ ದಿನತಲ್ ಆನಿ ದಿನಲ ಪೋಯೆರೆ ಇತ್ತುಂಡು, ನೆಕ್ಸ್ಟ್ ಡೇಲ ಪೋಯೆರೆ ಇತ್ತುಂಡು. ನಮ್ಮ ಬಸ್ಸಟೆ ಬೈದಿನಕುಲು ಮಾತೆರ್ಲ ಬತ್ತುದು ಮೂಲು ಕುಲೋಂದೆರ್ ಇತ್ತೆ ಪೂರೆರ್ಲ. ಪಂಡ ರೂಮ್ ಕೀಸ್ ಕೊರ್ತುಜೆರ್ ಎಂಕ್ಲೆಗ್. ಅಂಚಾದ್ ಎಂಕುಲು ಅಲ್ಪನೆ ಎದುರುಡೆ ಉಂತೊಂದಿತ್ತ.
6 ಗಂಟೆ ಆನಗ ಎಂಕುಲು ರಾಮೇಶ್ವರಂಗೆ ಬತ್ತ. ಪಂಡ ರಾಮೇಶ್ವರ ದೇವಸ್ಥಾನ ಪೋತುಜಿ, ನನ ಪೋಡು. ಫಸ್ಟ್ ಎಂಕ್ಲು ರೂಮ್ ಕೊರಿಯೆರ್ ವರ ಫ್ರೆಶ್ ಅಪ್ ಆಯೆರೆ. ಲೈಕ್ ರೂಮ್ ತೂಲೆ, ಈತ್ ನೆಟ್ ರೂಮು ಒಂದು ಓಕೆ. ಐಡ್ದ್ ದುಂಬುದ ಪೂರ ಸೂಪರ್ ಇತ್ತುಂಡು ರೂಮು ಒಂದು ಓಕೆ, ತೊಂದರೆ ಇಜ್ಜಿ, ನಮಕ್ ಆವು, ತೊಂದರೆ ಇಜ್ಜಿ. ತೂಲೆ ಜಸ್ಟ್. ರೂಮ್ ಎಂಚ ಪಂಡ ಚೂರು ದುಂಬು ಒಂತೆ ಓಲ್ಡ್ ಇತ್ತು ಲೆಕ್ಕ ತೋಜುಂಡು. ರಾಮೇಶ್ವರ ಅದೇ ರಾಮೇಶ್ವರ ದೇವಸ್ಥಾನಗ್ ಬೇತೆನೆ ಲಗೇಜ್ ಇತ್ತುಂಡು. ಒನ್ ಡೇ ಪಂಡ ಲೈಟ್ ಲಗೇಜ್ ಮಲ್ಪರೆ ಬಂದಿತ್ತೆರ್. ಅಂಚ ಇನಿ ರಾಮೇಶ್ವರಂ ಹಾಲ್ಟ್. ನಮ್ಮ ನಿರ್ಮಲ ಬಸ್ ಇತ್ತೆ ಎಂಕ್ಲೆಗ್ ಅಲ್ಪ ನೆಡ್ದು ದುಂಬು ಒಂತೆ 3 ಕಿಲೋ 3-4 ಕಿಲೋಮೀಟರ್ ಪಿರಾವುಡು ಬುಡ್ದು ಬೊಕ್ಕ ಎಂಕುಲು ರಿಕ್ಷಾಡ್ ಬತ್ತೀನಿ ಇಡೆಗ್.
ದೇವಸ್ಥಾನದಲ್ಲೇ ಪೋದು ಬತ್ತ. ಇನ್ನಿತ ದಿನ ನಮಕ್ ನಾಲ್ ಶಿವಲಿಂಗನ ತೋಜ್ಪಾಯೆರ್. ಮೊಬೈಲ್ ಉಲಯಿ ಕೊಂಡ್ರೆ ಇಜ್ಜಾಂಡ್, ಅಂಚಾದ್ ಯಾನ್ ಪಿದಯಿ ಗೋಪುರದ ಮಾತ್ರ ದೈದೆ. ಮುಲ್ಪ ಉಪ್ಪುನ ಮುಖ್ಯವಾಯಿನ ದೇವೆರ್ ರಾಮೇಶ್ವರಂ ಪಂಡ ಸೀತಾದೇವೆರ್ ಪೊಯ್ಯೆಡ್ ಮಂತಿನ ಶಿವಲಿಂಗ ಪಂದ್ ಪನ್ಪೆರ್. ದೇವಸ್ಥಾನಡ್ದ್ ಸೀದಾ ಬತ್ತುದು ಹೋಟೆಲ್ ಬತ್ತ ವನಸುಗು. ಮುಲ್ಪ ಅಂಗಡಿ ತೂಲೆ, ಒಂಜಿ ಶಂಕಡ್ ಮಲ್ತಿನಂಚಿತ್ತಿನ ಶೋ ಪೀಸ್ ಇಲ್ಲಡ್ ದೀಪುನಂಚಿತ್ತಿನ ಮಾತ.
ಮುಲ್ಪ ರಾತ್ರೆದ ವನಸ್ಗ್ ಡಿನ್ನರ್ ಇಂದ್ ಪನ್ಪುಜೆರಿಗೆ, ಟಿಫಿನ್ ಪಂಡ ತಿಂಡಿ ತಿನ್ಪುನಿ, ವನಸ್ ಮಲ್ಪುಜೆರ್ ಇಂದ್ ಪಂಡೆರ್ ಮ್ಯಾನೇಜರ್. ಅಂಚಾದ್ ಎಂಕುಲು ತಿಂಡಿ ಆದಿಪ್ಪು ನಿನ್ನೆ ತೂನಗ ರೈಸ್ಲ ಇತ್ತುಂಡು, ಬೋಡಾಯಿನಕ್ಲೆಗ್ ರೈಸ್ ಐಟಮ್ಲ ಇತ್ತುಂಡು. ಯಾನ್ ವನಸ್ ದೆತೊಂಡೆ. ಅಂಚನೆ ಈ ಒಂಜಿ ವೀಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ, ಶೇರ್ ಮನ್ಪುಲೆ. ಆಯ್ನಾತ್ ಸುರು ತುಪ್ಪುನಕ್ಲ ಆದಿತ್ತುಂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮನ್ಪುಲೆ.